아, 죄가합니다 아, 죄송합니다. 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 아, ಸರ್ ಕ್ಯಾಮ್ರಾ ಕಡೆ ಸರ್ ಒಂದು ವಾಲ್ಯೂಮ್ ಸರ್ ಕ್ಯಾಮ್ರಾ ಕಡೆ ಸಂದರ್ಭಗಳಲ್ಲಿ ಪೂರ್ಣ ಓದಕ್ಕಾಗಿಲ್ಲ ನಾಳಿದ್ದು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಇದೆ ಹದಿನೇಳನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಮುಗಿಸಿ ಅಲ್ಲಿ ಏನೇನು ಫೈಂಡಿಂಗ್ಸ್ ಇದೆ ಶಿಫಾರಸ್ ಗಳಿವೆ ನೋಡಿ ಜೈಬರ್ನ್ ಚರ್ಚೆ ಮಾಡಿ ಫಿರ್ಮಲ್ ಆಗಿ ರೆಕಮೆಂಡೇಶನ್ ಬಗ್ಗೆ ನಾನು ಚರ್ಚೆ ಮಾಡಿದ್ರು ಸರ್ ರೆಕಮೆಂಡೇಶನ್ ಫ್ಯಾಕ್ಟ್ ಫೈಂಡಿಂಗ್ಸ್ ಬಗ್ಗೆ ಸಮ್ಮರಿ ಹೇಳಿದ್ರು ರೆಕಮೆಂಡೇಶನ್ ಫ್ಯಾಕ್ಟ್ ಫೈಂಡಿಂಗ್ ಬಗ್ಗೆ ಏನು ಹೇಳಿದ್ರು ಸರ್ ಅಲ್ಲಿ ನಿಮಗೆ ಹೇಳಿದ್ರು ಸರ್ ಯಾ ಮಾತಾಡ್ತಿದ್ರಲ್ಲ ಅದಕ್ಕೆ ಹೇಳಿ ಮೇನ್ ನೋಟ್ ನಿಮಗೆ ಮುಂಜೋತೆ ಮುಂಜೋತೆ ಮಾತಾಡ್ತಿದ್ರಲ್ಲ ಸರ್ ಸರ್ ಓದಿಲ್ಲಪ್ಪ ಇಲ್ಲ ಅವರು

Mr. Michael Kunar, he a retired High Court judge, Karnataka High Court judge. He submitted a report today right, to me and the Chief Secretary also. Chief Secretary also. दिस कैपीड रही नियर दि कर्नाटक क्रिकेट स्टेडियम कर्नाटक क्रिकेट असोसियम Eleven people have died due to the stampede. I have appointed one man commission to inquire into the matter and to give the report. Accordingly, Mr. Kuna submitted the report today. I have yet to come through these reports. To it will be placed before the cabinet, next cabinet. Discussed in detail. And whatever findings Mr. Tula made, Commission made, ಬೈ ದಿ ಸರಿಗ ಸರ್ ಈಗ ಈಗ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸ್ಕೊಂಡ್ ಬಂದಂತೆ ಸಿಐಟಿ ಅವರು ಸರ್ಕಾರ ತೆಗೆದುಕೊಂಡು ತೀರ್ಮಾನಕ್ಕೆ ಅವರು ಈ ವಿರುದ್ಧವಾಗಿ ಆದೇಶ ಕೊಟ್ಟಿದ್ದಾರೆ

ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ